ಬೆಳ್ತಂಗಡಿ ತಾಲೂಕಿನ ಕೆಲವು ಕಡೆ ಬಹಳ ಆತಂಕಕಾರಿ ಬೆಳವಣಿಗೆಗಳು ನಡೆಯುವುದು ನಮ್ಮ ಗಮನಕ್ಕೆ ಬಂದಿದೆ. ಮುಸ್ಲಿಂ ಮಹಿಳೆಯನ್ನು ವಿಚಿತ್ರವಾಗಿ ಚಿತ್ರಿಸಿ ಅವಹೇಳನ ಮಾಡುವಂಥ ಒಂದು ಘಟನೆ ನಡೆಯಿತು. ದೂರನ್ನು ದಾಖಲು ಮಾಡಿದೆವು. ಆದರೆ ಬೆಳ್ತಂಗಡಿ ಪೊಲೀಸರು ತೋರಿಸಿದ ಪ್ರಕ್ ಪ್ರತಿಕ್ರಿಯೆ ಅಷ್ಟೇನು ಸಮಾಧಾನವಾಗಿರಲಿಲ್ಲ. ಹತ್ತೊಂಬತ್ತು ಇಪ್ಪತ್ತು ಜನರ ಮೇಲೆ ಜನರನ್ನ ಮೇಲೆ ಯಾವುದೇ ಕೇಸ್ ಆಗಿಲ್ಲ. ಅವರ ಹೆಸರನ್ನು ಸಹ ಇವರು ಪೊಲೀಸರು ನಾವು ಕೊಟ್ಟರೂ ಸಹ ಇದುವರೆಗೆ ಅವರನ್ನು ಪೊಲೀಸ್ ಸ್ಟೇಷನ್ಗೆ ಹಾಜರುಪಡಿಸಿಲ್ಲ. ಒಬ್ಬ ಮುಸ್ಲಿಂ ಧರ್ಮದ ಒಬ್ಬ ವಾಲಿಬಾಲ್ ಕೋಚ್ ಆಗಿದ್ದಂಥ ವ್ಯಕ್ತಿಯೊಬ್ಬನ ಮೇಲೆ ಮಾರಕಾಯುಧಗಳಿಂದ ದಾಳಿ ಮಾಡಿದ್ದಾರೆ. ಅವನಿಗೆ ವಿಪರೀತವಾಗಿ ಹೊಡೆದಿದ್ದಾರೆ. ನೈತಿಕ ಪೊಲೀಸ್ಗಿರಿಯನ್ನು ಬಹಿರಂಗವಾಗಿ ನಡಿ ನಡೀತಾ ಇದೆ ಜಿಲ್ಲ ಜಿಲ್ಲೆಯ ಕೆಲವು ಕಡೆ.
ಪೊಲೀಸ್ ನಿರ್ಲಕ್ಷ್ಯತನದ ಕಾರಣದಿಂದನೇ ಆಗಿದೆ.
ಇದಕ್ಕೆಲ್ಲ ಕಾರಣ ಸಂಘ ಪರಿವಾರದ ನಾಯಕರು ಇಲ್ಲಿ ಮಾಡುವಂಥ ಭಾಷಣ. ಅದು ಸೂಲಿಬೆಲೆ ಆಗಲಿ, ಪುನೀತ್ ಕೆರೆಯಲ್ಲಿ ಆಗಲಿ, ಅದೇ ರೀತಿ ಮೊನ್ನೆ ನಡೆದ ಪುತ್ತೂರು ಭಾಷಣ ಆಗಲಿ, ಇದೆಲ್ಲ ಅದಕ್ಕೂ ಪೊಲೀಸರು ಸುಮೋಟೋ ಕೇಸ್ ಹಾಕಿದರೆ ಈ ನಾಯಕರು ಗುಂಪು ಹತ್ಯೆಗೆ ಕರೆ ಕೊಟ್ಟಿದ್ದಾರೆ. ಮೊನ್ನೆ ಎಲ್ಲ ಭಾಷಣದಲ್ಲಿ ಅವರು ಕರೆ ಕೊಟ್ಟಿದ್ದಾರೆ. ಆ ರೀತಿ ನಿನ್ನೆ ಇವರ ಮಾತಿಗೆ ಪೂರಕವಾಗಿ ಈ ಕೆಲಸ ಆಗಿದೆ.
ಬೆಳ್ತಂಗಡಿ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಸರಿಯಾಗಿ ನೋಡಿಕೊಳ್ಳಬೇಕು ಮತ್ತು ಶಾಂತಿಯನ್ನು ಕಾಪಾಡಬೇಕು ಎಂಬ ಉದ್ದೇಶದಿಂದ ಇವತ್ತು ಬೆಳ್ತಂಗಡಿ ತಾಲೂಕಿನ ಮುಸ್ಲಿಂ ಮುಖಂಡರ ನಿಯೋಗ ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರನ್ನು ಕಂಡು ಮಾತಾಡಿದೆ. ಇತ್ತೀಚೆಗೆ ಬೆಳ್ತಂಗಡಿ ತಾಲೂಕಿನ ಕೆಲವು ಕಡೆ ಬಹಳ ಆತಂಕಕಾರಿ ಬೆಳವಣಿಗೆಗಳು ನಡೆಯುವುದು ನಮ್ಮ ಗಮನಕ್ಕೆ ಬಂದಿದೆ. ಹಿಂದೂ ಸಂಪ್ರದಾಯದ ಪ್ರಕಾರ ಒಂದು ಪುರುಷ ಕಟ್ಟುವಂಥ ಒಂದು ಸಂಪ್ರದಾಯ ಇದೆ. ಈ ಸಂಪ್ರದಾಯದ ಹೆಸರಿನಲ್ಲಿ ಮೊದಲು ವೇಣೂರಿನಲ್ಲಿ ಮುಸ್ಲಿಂ ಮಹಿಳೆಯನ್ನು ವಿಚಿತ್ರವಾಗಿ ಚಿತ್ರಿಸಿ ಅವಹೇಳನ ಮಾಡುವಂಥ ಒಂದು ಘಟನೆ ನಡೆಯಿತು. ಆ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಂದೆವು. ಆ ನಂತರ ಅದರ ಬೆನ್ನಲ್ಲೇ ಬೆಳ್ತಂಗಡಿ ತಾಲೂಕಿನ ಪೆರಾಡಿಯಲ್ಲಿ ಪುರುಷ ಕಟ್ಟುವ ಸಂಪ್ರದಾಯದ ಹೆಸರಿನಲ್ಲಿ ಮುಸ್ಲಿಂ ಸಮುದಾಯದ ಸಮುದಾಯದ ಭಾವನೆಗಳನ್ನು ಅವಹೇಳನ ಮಾಡುವಂತಹ ಘಟನೆಗಳು ನಡೆದವು. ಅಲ್ಲಿ ಮುಸ್ಲಿಂ ನಮ್ಮ ಇಸ್ಲಾಂನ ಬಾಂಗನ್ನು ಅವಹೇಳನಿಸುವ ಅವಹೇಳನ ಮಾಡುವಂಥದ್ದು, ಆಮೇಲೆ ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರನ್ನು ಬಹಳ ಹೀನಾಯವಾಗಿ ಚಿತ್ರಿಸಿ ಅವಹೇಳನ ಮಾಡಿ ಸಮುದಾಯಕ್ಕೆ ನೋವು ತರುವಂಥ ಕೆಲಸವನ್ನು ಕೆಲವು ಕಿಡಿಗೇಡಿಗಳು ಮಾಡಿದರು. ಈ ಕಿಡಿಗೇಳ ಕಿಡಿಗೇಡಿಗಳ ಹೆಸರಿನೊಂದಿಗೆ ಆ ಬೇಕಾದ ಪುರಾವೆಗಳೊಂದಿಗೆ ನಾವು ಬೆಳ್ತಂಗಡಿ ವೇಣೂರು ಪೊಲೀಸ್ ಸ್ಟೇಷನ್ನಲ್ಲಿ ದೂರನ್ನು ದಾಖಲು ಮಾಡಿದೆವು. ಆದರೆ ಬೆಳ್ತಂಗಡಿ ಪೊಲೀಸರು ತೋರಿಸಿದಂತಹ ಒಂದು ತೋರಿಸಿದ ಪ್ರಕ್ ಪ್ರತಿಕ್ರಿಯೆ ಅಷ್ಟೇನು ಸಮಾಧಾನವಾಗಿರಲಿಲ್ಲ. ಕೇವಲ ಆರು ಜನರ ಮೇಲೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನ ಆ ಪುರುಷ ಕಟ್ಟುವ ಸಂಪ್ರದಾಯದಲ್ಲಿದ್ದರು ಮತ್ತು ಕೆಲವು ಜನ ಮುಸ್ಲಿಂ ವೇಷಧಾರಿಗಳ ವೇಷವನ್ನು ಧರಿಸಿ ಆಮೇಲೆ ಮೊಹಮ್ಮದ್ ಎಂಬ ಹೆಸರಿನಲ್ಲಿ ಒಂದು ಮಹಿಳೆಗೆ ಒಂದು ಅತ್ಯಾಚಾರ ಮಾಡುವಂಥ ಅತ್ಯಂತ ಕೆಟ್ಟ ಚಿತ್ರಣವನ್ನು ಅಲ್ಲಿ ಅವರು ಪ್ರದರ್ಶನ ಮಾಡಿದರು. ಬ ಇದು ನಮ್ಮಿಂದ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ದೂರು ಕೊಟ್ಟ ನಂತರ ಕೇವಲ ಆರು ಜನರ ಮೇಲೆ ಈಗ ಎಫ್ ಐ ಆರ್ ಆಗಿದೆ. ಉಳಿದಂತೆ ಸುಮಾರು ಹತ್ತೊಂಬತ್ತು, ಒಟ್ಟು ಒಟ್ಟು ಇಪ್ಪತ್ತ ಏಳು ಜನ, ಹತ್ತೊಂಬತ್ತು ಇಪ್ಪತ್ತು ಜನರ ಮೇಲೆ ಜನರನ್ನ ಮೇಲೆ ಯಾವುದೇ ಕೇಸ್ ಆಗಿಲ್ಲ. ಅವರ ಹೆಸರನ್ನು ಸಹ ಇವರು ಪೊಲೀಸರು ನಾವು ಕೊಟ್ಟರೂ ಸಹ ಇದುವರೆಗೆ ಅವರನ್ನು ಪೊಲೀಸ್ ಸ್ಟೇಷನ್ಗೆ ಹಾಜರುಪಡಿಸಿಲ್ಲ, ಅವರಿಗೆ ಯಾವುದೇ ನೋಟಿಸ್ ನೀಡಿಲ್ಲ. ಇದು ಇದರ ಬಗ್ಗೆ ನಾವು ಪ್ರಶ್ನೆ ಮಾಡಿದೆವು ವರಿಷ್ಠಾಧಿಕಾರಿಯವರಲ್ಲಿ. ಹಾಗಾಗಿ ಇವತ್ತು ನಾವು ಹೇಳ್ತಾ ಇರೋದು, ಅಲ್ಲದೆ ಇತ್ತೀಚೆಗೆ ಚಕ್ರವರ್ತಿ ಸೂಲಿಬೆಲೆ ಎಂಬ ವ್ಯಕ್ತಿ ಬೆಳ್ತಂಗಡಿಯಲ್ಲಿ ಬಂದು, ಉಜಿರೆಯಲ್ಲಿ ಬಂದು ಬಹಳ ಉದ್ರೇಕಕಾರಿ ಭಾಷಣ ಮಾಡ್ತಾರೆ ಮತ್ತು ಜನರನ್ನು ಕೆರಳಿಸುವಂತಹ ಮತ್ತು ಗಲಭೆಗೆ ಪ್ರಚೋದನೆ ನೀಡುವಂತಹ ಮಾತುಗಳನ್ನು ಬಹಿರಂಗವಾಗಿ ಆಡಿದಾಗ ಯಾವ ಕೇಸು ದಾಖಲಾಗಿಲ್ಲ. ಅಲ್ಲದೆ ಇತ್ತೀಚೆಗೆ ಎರಡು ದಿನಗಳ ಹಿಂದೆ ಒಬ್ಬ ಮುಸ್ಲಿಂ ಧರ್ಮದ ಒಬ್ಬ ವಾಲಿಬಾಲ್ ಕೋಚ್ ಆಗಿದ್ದಂಥ ವ್ಯಕ್ತಿಯೊಬ್ಬನ ಮೇಲೆ ಮಾರಕಾಯುಧಗಳಿಂದ ದಾಳಿ ಮಾಡಿದ್ದಾರೆ, ಅವನಿಗೆ ವಿಪರೀತವಾಗಿ ಹೊಡೆದಿದ್ದಾರೆ. ಅನ್ಯ ಮತೀಯ ಹುಡುಗಿಯೊಂದೇ ಮಾತಾಡಿದ್ದಾರೆ ಎಂಬ ಉದ್ದೇಶವನ್ನು ಇಟ್ಟುಕೊಂಡು ಅವನ ಮೇಲೆ ದಾಳಿ ಮಾಡಿದ್ದಾರೆ. ಈಗಾಗಲೇ ಅದು ಕೇಸಾಗಿದೆ. ಆದರೆ ದಾಳಿ ಮಾಡಿದ ರೌಡಿ ಶೀಟರ್ಗಳ ಮೇಲೆ ಯಾವುದೇ ಯಾವುದೇ ಮೊಕದ್ದಮೆ ಹೂಡಲಾಗಿಲ್ಲ. ಇದೆಲ್ಲ ನೋಡುವಾಗ ಈ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಅಲ್ಲದೆ ನಿನ್ನೆ ತಾನೇ ವಾಮಂಜೂರು ನಡೆದ ಗುಂಪು ಹತ್ಯೆ ಇದೆಲ್ಲ ಪೊಲೀಸರ ನಿಷ್ಕ್ರಿಯತೆಯಿಂದಾಗಿ ನಡೆಯುತ್ತದೆ ಎಂಬ ಆತಂಕಕಾರಿ ಬೆಳವಣಿಗೆಗಳು ಜಿಲ್ಲೆಯಾದ್ಯಂತ ಮನಮೂಡಿದೆ. ಜನ ಮಾತಾಡ್ತಾ ಇದ್ದಾರೆ. ನಮ್ಮ ಉದ್ದೇಶ ಇರುವುದು ಕಾನೂನು ಸುವ್ಯವಸ್ಥೆಯನ್ನು ಪೊಲೀಸರು ಕಠಿಣವಾಗಿ ಪಾಲಿಸದಿದ್ದಲ್ಲಿ ಜಿಲ್ಲೆ ಮತ್ತೊಂದು ದೊಡ್ಡ ಅನಾಹುತಕ್ಕೆ ಅನಾಹುತವನ್ನು ಎದುರಿಸುವಂತಹ ಎದುರಿಸಬಹುದು ಎಂಬ ಆತಂಕ ಮನಮೂಡಿದೆ. ಬ ಜನ ಮಾತಾಡ್ತಾ ಇದ್ದಾರೆ. ನೈತಿಕ ಪೊಲೀಸ್ಗಿರಿಯನ್ನು ಬಹಿರಂಗವಾಗಿ ನಡಿ ನಡೀತಾ ಇದೆ ಜಿಲ್ಲ ಜಿಲ್ಲೆಯ ಕೆಲವು ಕಡೆ. ಪೊಲೀಸರು ಕಠಿಣವಾಗಿ ನಿರ್ಧಾರ ತಗೊಳ್ಳದಿದ್ದಲ್ಲಿ ದೊಡ್ಡ ಅನಾಹುತಕ್ಕೆ ದಾರಿ ಮಾಡಿಕೊಟ್ಟದ್ದಾದೀತು ಎಂಬ ಎಚ್ಚರಿಕೆಯ ಮಾತುಗಳನ್ನು ಇವತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ನಾವು ತಿಳಿಸಿದ್ದೇವೆ. ನಮಗೆ ಸೂಕ್ತವಾಗಿ ಅವರು ಸ್ಪಂದಿಸಿದ್ದಾರೆ. ಆಮೇಲೆ ತಕ್ಷಣ ಬಹಳ ಗಂಭೀರವಾಗಿ ಈ ವಿಚಾರಗಳನ್ನು ನಾವು ಪರಿಗಣಿಸ್ತೇವೆ, ಮುಂದಿನ ದಿನಗಳಲ್ಲಿ ಹೀಗಾಗದಂತೆ ಎಚ್ಚರಿಕೆ ವಹಿಸ್ತೇವೆ ಎಂಬ ಭರವಸೆಯ ಮಾತುಗಳನ್ನು ಹೇಳಿದ್ದಾರೆ. ನಾನು ಹೇಳ್ತಾ ಇರುವುದು ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಸೌಹಾರ್ದದ ತಾಣ, ಎಲ್ಲ ಧರ್ಮಗಳು ಕೂಡಿ ಬೆರೆಯುವಂತಹ ಒಂದು ತಾಣದಲ್ಲಿ ಅನಗತ್ಯವಾಗಿ ಕೆಲವೊಂದು ಕಿಡಿಗೇಡಿಗಳು ಕಿಡಿಗೇಡಿಗಳು ಇಂತಹ ಅವಹೇಳನಕಾರಿಯಾಗಿ ಒಂದು ಧಾರ್ಮಿಕ ಅಪಹಾಸ್ಯ ಮಾಡುವಂತಹದ್ದು ಇದನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಧಾರ್ಮಿಕ ಪ್ರಚೋದನ ಭಾಷಣಗಳು ಕೇವಲ ಒನ್ ಸೈಡ್ ಆಗಿ ನಡೀತಾ ಇದೆ, ಒನ್ ಸೈಡ್ ಆಗಿ ನಡೀತಾ ಇದೆ. ಆ ಧಾರ್ಮಿಕ ಪ್ರಚೋದನಕಾರಿ ಭಾಷಣ ಮಾಡಿ ಅಮಾಯಕ ಹುಡುಗರನ್ನು ಎತ್ತಿ ಕಟ್ಟುವಂಥ ನಾಯಕರ ಮೇಲೆ ಕ್ರಮ ಜರುಗಿಸಬೇಕಾದ ಅಗತ್ಯ ಇದೆ. ಈಗ ಕೇವಲ ಪಾತ್ರಧಾರಿಗಳು ಮಾತ್ರ ಸಿಗ್ತಾ ಇದ್ದಾರೆ, ಸೂತ್ರ ಸೂತ್ರಧಾರಿಗಳನ್ನು ಹಿಡ್ಕೊಂಡು ಅವರನ್ನು ಅವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳದಲ್ಲಿ ಮತ್ತೆ ಬೃಹತ್ ಪ್ರತಿಭಟನೆಗೆ ಪೊಲೀಸರು ಎದುರಿಸಬೇಕಾದೀತು ಎಂಬ ಎಚ್ಚರಿಕೆಯ ಮಾತುಗಳನ್ನು ಈ ಬೆಳ್ತಂಗಡಿ ಮುಸ್ಲಿಂ ಮುಖಂಡರ ನಿಯೋಗದ ಪರವಾಗಿ ನಾನು ಹೇಳ್ತಾ ಇದ್ದೀನಿ.
ಇವತ್ತು ಬೆಳ್ತಂಗಡಿ ತಾಲೂಕು ಮುಸ್ಲಿಂ ಮುಖಂಡರುಗಳು ನೇತಾರರ ಒಂದು ಭೇಟಿ, ಎಸ್ ಪಿ ಭೇಟಿಯನ್ನು ಇವತ್ತು ನಾವು ಮಾಡಿದ್ದೇವೆ. ಬೆಳ್ತಂಗಡಿ ತಾಲೂಕಿನಲ್ಲಿ ವಿವಿಧ ಕಾರಣಗಳಿಗಾಗಿ ಮುಸ್ಲಿಂ ಸಮುದಾಯನ ಕೇಂದ್ರೀಕರಿ ಕೇಂದ್ರೀಕರಿಸಿಕೊಂಡು ಮಾಡುತ್ತಿರುವಂತಹ ದಾಳಿಗಳು, ಹಲ್ಲೆಗಳನ್ನು ಖಂಡಿಸ್ತೇವೆ. ಅದೇ ರೀತಿಯಾಗಿ ಆ ಬಗ್ಗೆ ನಾವು ಸೂಕ್ತ ಕ್ರಮ ಕೈಗೊಳ್ಳುವಂತೆ ನಾವು ವರಿಷ್ಠಾಧಿಕಾರಿಗಳನ್ನು ಭೇಟಿ ಮಾಡಿ ಮನವಿಯನ್ನು ಕೂಡ ಮಾಡಿದ್ದೇವೆ. ಅದೇ ರೀತಿಯಾಗಿ ಇನ್ನೊಂದು ಪೊಲೀಸ್ ಇಲಾಖೆಯಲ್ಲಿ ನಮ್ಮ ಮುಸ್ಲಿಂ ಮುಖಂಡರುಗಳನ್ನು ಹೀಯಾಳಿಸುವಂಥದ್ದು, ಎಸ್ ಪಿ ಕಚೇರಿಗೆ ಭೇಟಿ ಮಾಡಿದ ಒಂದೇ ಕಾರಣವನ್ನು ಇಟ್ಟುಕೊಂಡು ಪುಂಜಾಲಕಟ್ಟೆ ಪೊಲೀಸ್ ಸ್ಟೇಷನಲ್ಲಿ ಕೂಡ ಅವರನ್ನು ಹೆದರಿಸುವಂಥ ಕೆಲಸಗಳಾಗಿದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಇದನ್ನು ತೀಕ್ಷ್ಣವಾಗಿ ಮುಸ್ಲಿಂ ಮುಖಂಡರುಗಳ ನಾಯಕರುಗಳು ಇವತ್ತು ಎಸ್ ಪಿ ಅವರಿಗೆ ಮನವಿ ಮಾಡಿಕೊಟ್ಟಿದ್ದಾರೆ. ಯಾವುದೇ ಸಂದರ್ಭದಲ್ಲಿ ಕೂಡ ಮುಸ್ಲಿಂ ಮುಖಂಡರುಗಳನ್ನು ಹೀಯಾಳಿಸುವಂಥದ್ದು ಮುಂದಕ್ಕೆ ಆಗುವುದಿಲ್ಲ ಅಂತ ಹೇಳಿ ಕೂಡ ಭರವಸೆ ನೀಡಿದ್ದಾರೆ. ಅದೇ ರೀತಿಯಲ್ಲಿ ಜಿಲ್ಲೆಯಲ್ಲಿ ಹಾಗೂ ರಾಜ್ಯದಲ್ಲಿ ನಡೀತಾ ಇರುವಂತಹ ಮುಸ್ಲಿಂ ದ್ವೇಷ ಭಾಷಣಗಳನ್ನು ಕಡಿವಾಣ ಹಾಕುವಂತೆಯೂ, ತಾಲೂಕಿನನ್ನು ಪ್ರತ್ಯೇಕವಾಗಿ ಪೆರಾಡಿ ವೇಣೂರಿನಲ್ಲಿ ನಡೆದ ಈ ಏನು ಘಟನೆ ಇದೆ ಅದು ಪೊಲೀಸ್ ನಿರ್ಲಕ್ಷ್ಯತನದ ಕಾರಣದಿಂದನೇ ಆಗಿದೆ. ಮೊದಲ ಘಟನೆಯಿಂದನೇ ಎಚ್ಚೆತ್ತುಕೊಂಡಿದ್ರೆ ನಂತರದಲ್ಲಿ ಮುಸ್ಲಿಂ ಬಾಂಧವ್ಯ, ಮುಸ್ಲಿಂ ಬಾಹುಳ್ಯ ಇರುವಂತಹ ಪ್ರದೇಶದಲ್ಲಿ ಮುಸ್ಲಿಮರ ಭಾವನೆಗಳಿಗೆ ಧಕ್ಕೆಯಾಗುವಂತಹ ಕಾರ್ಯ ಆಗ್ತಿರಲಿಲ್ಲ. ಅದು ಪೊಲೀಸರ ನಿರ್ಲಕ್ಷ್ಯ ಅಂತ ಹೇಳಿ ಕೂಡ ನಾವು ಎಸ್ ಪಿ ಅವರಿಗೆ ಮನವರಿಕೆಯನ್ನು ಮಾಡಿಕೊಟ್ಟಿದ್ದೇವೆ. ಅದಕ್ಕೆ ಸೂಕ್ತ ಕ್ರಮವನ್ನು ಕೈಗೊಳ್ಳುವಂಥ ಭರವಸೆ ನೀಡಿದ್ದಾರೆ. ಅದೇ ರೀತಿಯಲ್ಲಿ ಉಜಿರೆ ಪ್ರದೇಶದಲ್ಲಿ ಆಗುತ್ತಾ ಇರುವಂತಹ ನೈತಿಕ ಪೊಲೀಸ್ ಗಿರಿ, ರೋಲ್ ಕಾಲ್ಗಳು, ಅದೇ ರೀತಿಯಾಗಿ ಗೂಂಡಾಗಿರಿಗಳನ್ನು ತಕ್ಷಣ ಕಡಿವಾಣ ಹಾಕಬೇಕು. ಜನರಿಗೆ ಶಾಂತಿ ಶಾಂತಿಯಿಂದ ಬದುಕುವಂಥ ವಾತಾವರಣವನ್ನು ಪೊಲೀಸ್ ಇಲಾಖೆ ನಿರ್ಮಿಸಿಕೊಡಬೇಕು ಅಂತ ಕೂಡ ಮನವಿಯನ್ನು ಮಾಡಿದ್ದೇವೆ. ಈ ಪೊಲೀಸ್ ಇಲಾಖೆ ಸೂಕ್ತ ರೀತಿಯಲ್ಲಿ ಸ್ಪಂದಿಸದೇ ಇದ್ದರೆ ವೇಣೂರು ಘಟನೆಗೆ ಸಂಬಂಧಪಟ್ಟಂತೆ ವೇಣೂರು ಪೊಲೀಸ್ ಠಾಣೆಯನ್ನು ಮುತ್ತಿಗೆ ಹಾಕುವಂತಹ ನಿರ್ಣಯ ಕೂಡ ನಾವು ಮುಸ್ಲಿಂ ಮುಖಂಡರುಗಳ ಸಭೆಯಲ್ಲಿ ಮಾಡಿಕೊಂಡಿದ್ದೇವೆ. ಅದರಿಂದ ಸೂಕ್ತ ಕ್ರಮವನ್ನು ಕೈಗೊಳ್ಳುವಂತೆ ಪೊಲೀಸ್ ಇಲಾಖೆಯನ್ನು ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ.
ಬೆಳ್ತಂಗಡಿ ತಾಲೂಕಿನಾದ್ಯಂತ ಕೆಲವು ಘಟನೆಗಳು ನಡೀತಾ ಇದೆ. ಅದು ವೇಣೂರಾಗಿರಲಿ, ಪೆರಾಡಿ ಆಗಿರಲಿ, ಅದೇ ನಿನ್ನೆ ನಡೆದ ಉಜಿರೆಯ ನೈತಿಕ ಪೊಲೀಸ್ಗಿರಿ ಆಗಿರಲಿ, ಇದಕ್ಕೆಲ್ಲ ಕಾರಣ ಸಂಘ ಪರಿವಾರದ ನಾಯಕರು ಇಲ್ಲಿ ಮಾಡುವಂಥ ಭಾಷಣ. ಅದು ಸೂಲಿಬೆಲೆ ಆಗಲಿ, ಪುನೀತ್ ಕೆರೆಯಲ್ಲಿ ಆಗಲಿ, ಅದೇ ರೀತಿ ಮೊನ್ನೆ ನಡೆದ ಪುತ್ತೂರು ಭಾಷಣ ಆಗಲಿ, ಇದೆಲ್ಲ ಅದಕ್ಕೂ ಪೊಲೀಸರು ಸುಮೋಟೋ ಕೇಸ್ ಹಾಕಿದರೆ ಈ ರೀತಿ ನಡೀತಿರಲಿ. ನಿನ್ನೆ ನೋಡಿ ದೊಡ್ಡ ಒಂದು ಘಟನೆ ನಡೆದಿದೆ Mangaluru ಇನಲ್ಲಿ, ಒಂದು ಗುಂಪು ಹತ್ಯೆ. ಅಂದರೆ ಈ ನಾಯಕರು ಗುಂಪು ಹತ್ಯೆಗೆ ಕರೆ ಕೊಟ್ಟಿದ್ದಾರೆ. ಮೊನ್ನೆ ಎಲ್ಲ ಭಾಷಣದಲ್ಲಿ ಅವರು ಕರೆ ಕೊಟ್ಟಿದ್ದಾರೆ. ಆ ರೀತಿ ನಿನ್ನೆ ಅದೇ ರೀತಿ ಇವರ ಮಾತಿಗೆ ಪೂರಕವಾಗಿ ಈ ಕೆಲಸ ಆಗಿದೆ. ಹೌದು, Mangaluru ಇನಲ್ಲಿ ಒಂದು ಗುಂಪು ಹತ್ಯೆ. ಇದಕ್ಕಾಗಿ ದಯವಿಟ್ಟು ಪೊಲೀಸರು, ನಾವು ಈಗಾಗಲೇ ವರಿಷ್ಠ ಅಧಿಕಾರಿಯನ್ನು ಭೇಟಿ ಮಾಡಿದ್ದೇವೆ, ಅವರು ಅವರಿಗೆಲ್ಲ ವಿಚಾರಗಳನ್ನು ತಿಳಿಸಿದ್ದೇವೆ. ಯಾರೆಲ್ಲ ಈ ಇದಕ್ಕೆ ಪೂರಕವಾಗಿ ಮಾತನಾಡಿದ್ದಾರೆ ಅವರೆಲ್ಲರ ಮೇಲೆ ಸುಮೋಟೋ ಕೇಸನ್ನು ದಾಖಲಿಸಬೇಕಂತ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ.